ರಾಜ್ಯ ರಾಷ್ಟ್ರದಲ್ಲಿ ಆಯಾ ಪ್ರದೇಶಗಳ ಪರಿಸ್ಥಿತಿಗನುಗುಣವಾಗಿ ಬೆಳೆದು ನಿಂತಿದೆ. ನಮ್ಮ ರಾಜ್ಯದ ಪತ್ರಿಕೋದ್ಯಮದಲ್ಲಿ ಯಾರೂ ನಿರ್ಲಕ್ಷಿಸಲಾಗದ, ಅಕಾಲಕ್ಕೆ ಅಂದರೆ ಯಾವ ಕಾಲಕ್ಕೆ ಏನಿರಬೇಕು ಆ ಕಾಲದ ನಿಯಮವನ್ನು ಮೀರಿ ಹಠ, ಧೈರ್ಯ, ಸ್ವಾಭಿಮಾನ ಮತ್ತು ತಮ್ಮದೇ ಆದ ಶಕ್ತಿಯಿಂದ ತಮ್ಮದೇ ಛಾಪು ಮೂಡಿಸಿದವರು ಶ್ರೀ ರವಿ ಬೆಳಗೆರೆ ಸರ್ ಅವರು. ಅವರ ಆ ಜರ್ನಲಿಸಮ್, ಆ ಪತ್ರಿಕೋದ್ಯಮ, ಸಾಹಿತ್ಯ ಕ್ಷೇತ್ರದ ರೂವಾರಿಗಳಾಗಿ ವೇದಿಕೆ ಮೇಲೆ ಇರ್ತಕ್ಕಂಥ ಶ್ರೀ ಭಾವನಾ ಮೇಡಮ್ರವರೇ, ಸ್ನೇಹಿತರು, ನನ್ನ ನನ್ನ ಕಾಲೇಜಿನ ದಿನಗಳಿಂದ ನಮ್ಮೂರಿನವರು, ಅವರು ಕಾಡಸಿದ್ದೇಶ್ವರ ಕಾಲೇಜ್ ರಿಪ್ರೆಸೆಂಟ್ ಮಾಡ್ತಾ ಇದ್ದರೆ, ನಾನು ಕರ್ನಾಟಕ ಆರ್ಟ್ಸ್ ಕಾಲೇಜ್, ಕರ್ನಾಟಕ ಕಲಾ ಮಹಾವಿದ್ಯಾಲಯದಿಂದ ಭಾಷಣ, ನಿಬಂಧ ಸ್ಪರ್ಧೆ, ಭಾಷಣ ಸ್ಪರ್ಧೆ, ಅದರಲ್ಲೂ ಚರ್ಚಾ ಸ್ಪರ್ಧೆಗಳಲ್ಲಿ ಭಾಗವಹಿಸ್ತಾ ಇದ್ವಿ. ನನಗಿನ್ನೂ ನೆನಪಿದೆ, ಒಬ್ಬ ವ್ಯಕ್ತಿ ವ್ಯಕ್ತಿತ್ವ ಅನ್ನೋದನ್ನು ಅಳೆಯಲಿಕ್ಕೆ ಬಹಳ ಅಧ್ಯಯನದ ಅವಶ್ಯಕತೆ ವಿಮರ್ಶೆಗೆ ಬೇಕು, ಅರಿಯಲಿಕ್ಕೆ ಸ್ವಲ್ಪವೇ ಸಾಕು. ಸಮ್ಮಿಶ್ರ ಸರ್ಕಾರದಿಂದ ಅಭಿವೃದ್ಧಿ ಸಾಧ್ಯವೇ ಅಂತ ಹೇಳಿ ಚರ್ಚಾ ಸ್ಪರ್ಧೆ. ಸಹೋದರ ಅಜಿತ್ರವರು ಒಂದೇ ಒಂದು ಕತೆ ಹೇಳಿ ಆರಂಭ ಮಾಡಿದರು, ಎಂದೂ ನಾನು ಮರೆಯಲಾರೆ. ಪಾಂಡವರು ಆಳ್ವಿಕೆ ಮಾಡ್ತಾ ಇದ್ರು, ರಾಜ್ಯ ಐದು ಭಾಗ ಆಯಿತು, ತದನಂತರ ನೂರ ಒಂದು ಜನ ಬಂದರು, ತದನಂತರ ಯಾದವಿ ಕುಲದಲ್ಲಿ ಎಲ್ಲರೂ ಹೊಡೆದಾಡಿ ಸತ್ತು ಹೋದರು. ಹೀಗೆ ಆರಂಭ ಮಾಡಿದ್ರು. ಇನ್ನೂ ಹಲವಾರು ಉದಾಹರಣೆಗಳನ್ನು ಅವರು ಕೊಟ್ಟಿದ್ರು. ಅದನ್ನು ವಿದ್ಯಾರ್ಹತೆಯಿಂದ ಪತ್ರಿಕೋದ್ಯಮದ ಸರ್ಟಿಫಿಕೇಟನ್ನು ತೆಗೆದುಕೊಳ್ಳದೇ ಇದ್ದರೂ ಈ ರಾಜ್ಯ ರಾಷ್ಟ್ರದಲ್ಲಿ ಪತ್ರಿಕೋದ್ಯಮ ಅನ್ನುವುದು ಆಳುವ ಎಲ್ಲ ಸರ್ಕಾರಗಳ ವಿರೋಧ ಪಕ್ಷದಂತೆ ಕೆಲಸ ಮಾಡಬೇಕು ಅನ್ನೋದನ್ನು ನಿರೂಪಿಸಿದವರು. ನಿರ್ಬಿಡೆಯಿಂದ ಯಾರು ಏನೇ ಅನ್ಲಿ, ನಾನು ಹೀಗಿದ್ದೀನಿ, ಹೀಗೆ ಇರ್ತೀನಿ ಅನ್ನೋದನ್ನು ಹೇಳುವುದಿದೆಯಲ್ಲ, ಮುಲಾಜಿಗೊಳಗಾಗದೆ ಅಥವಾ ಅಂಕೆ ಶಂಕೆಗಿಲ್ಲದೆ ಅದನ್ನು ನಿರೂಪಿಸಿದ ಆತ್ಮೀಯ ಸ್ನೇಹಿತ ಶ್ರೀ ಅಜಿತ್ ಅಜಿತ್ರವರೇ, ಅದೇ ಹಾದಿಯಲ್ಲಿರುವ ಸ್ಮಿತಾ ರಂಗನಾಥ್ ಮೇಡಮ್ ಅವರೆಲ್ಲ ವಿಡಿಯೋಗಳೆಲ್ಲ ವೈರಲ್ ಆಗೋದನ್ನು ತಾವು ನೋಡಿರ್ತೀರಾ.
ಆ ಛಾತಿಯನ್ನು ಹೊಂದಿರುವ ಸ್ಮಿತಾ ಮೇಡಮ್ರವರೇ, ಈ ಕಾಲೇಜಿನ ಪ್ರಾಂಶುಪಾಲರಾದ ಸುಚಿತ್ರಾ ಮೇಡಮ್ರವರೇ, ಸ್ನೇಹಿತರು, ಈ ಕುಟುಂಬದ ಸದಸ್ಯರು, ನಟರು ಆಗಿರ್ತಕ್ಕಂಥ ಶ್ರೀ ಕಿಟ್ಟಪ್ಪಣ್ಣವರೇ, ರಾಜ್ಯ ರಾಷ್ಟ್ರದಲ್ಲಿ ಹಾಡಿನ ಮೂಲಕ ಅಲೋಕ್ರವರು ನನಗೆ ಯಾಕೆ ಇಷ್ಟ ಅಂದರೆ, ರ್ಯಾಪರ್ ಸಿಕ್ಕಾಪಟ್ಟೆ ಜನ ಇದ್ದಾರೆ, ಹಾಡುಗಾರರು ಸಾವಿರಾರು ಜನ ಇದ್ದಾರೆ. ಈ ನೆಲದ ಸಂಸ್ಕೃತಿಯನ್ನ, ಅದರಲ್ಲೂ ದಾಸಪದಗಳನ್ನು, ಹಳೆಯ ಪದಗಳನ್ನು ಈ ಪ್ರಸ್ತುತ ತಲೆಮಾರಿಗೆ ನಿಮ್ಮ ಟೇಸ್ಟ್ ಮೂಲಕ ವರ್ಗಾಯಿಸುವುದಿದೆಯಲ್ಲ, ಅದೊಂದು ಸಾಹಸದ ಕೆಲಸವೇ. ಅದನ್ನು ಅವರು ಮಾಡ್ತಾ ಇದ್ದಾರೆ. ಸಾಗರೋತ್ತರದಲ್ಲೂ ಅವರು ಅದನ್ನು ಮಾಡ್ತಿದ್ದಾರೆ. ಆ ಒಳ್ಳೆಯ ಕೆಲಸ ಮಾಡುತ್ತಿರುವ ಶ್ರೀ ಅಲೋಕ್ ಸರ್ ಅವರೇ, ವೇದಿಕೆ ಮೇಲಿರುವ ಇತರೆ ಎಲ್ಲ ಗಣ್ಯರೇ, ಕರುಣಾರವರೇ, ಚೇತನಾ ಮೇಡಮ್ರವರೇ, ಸತೀಶ್ ಅರಸ್, ಹಾಯ್ ಬೆಂಗಳೂರು ಪತ್ರಿಕೆ ನಮಗೆ ಪರಿಚಯ ಆಗಲಿಕ್ಕೆ ಕಾರಣರಾದವರು ಅರಸ್, ಸತೀಶ್ ಬಿಲ್ಲಾಡಿ, ರವಿ ಕುಲಕರ್ಣಿ ಇವರೆಲ್ಲ. ನನ್ನ ನಂಟು ಹಾಯ್ ಬೆಂಗಳೂರಿನೊಂದಿಗೆ ಆರಂಭ ಆಗಿದ್ದು ಧಾರವಾಡದಲ್ಲಿ ನಾವು ಕೆ ಸಿ ಡಿ ಕಾಲೇಜಲ್ಲಿದ್ದಾಗ. ಗ್ರಂಥಾಲಯಕ್ಕೆ ಓದಕ್ಕೆ ಹೋದಾಗೆಲ್ಲ ಸ್ಪರ್ಧಾತ್ಮಕ ಪರೀಕ್ಷೆಗಳಿಗೆ ಓದುವ ಎಲ್ಲ ಟಾಪಿಕ್ಗಳು ಬೋರ್ ಅನಿಸಿದಾಗ ಸ್ಪ್ಯಾನ್ ಆಫ್ ಅಟೆನ್ಷನ್, ಆ ಅವಧಾನ ನೆನಪಿನಲ್ಲಿ ಹೋಗಿ ಇಟ್ಟುಕೊಳ್ಳತಕ್ಕಂಥ ಶಕ್ತಿ ಸಾಕಪ್ಪ ಅಂದಮೇಲೆ ನಮಗೆ ಆಸರೆಯಾಗಿ ನಮ್ಮನ್ನು ಓದಲಿಕ್ಕೆ ಹಚ್ಚು ಹಚ್ಚಲಿಕ್ಕೆ ಓದಲಿಕ್ಕೆ ಹಚ್ಚಿದ್ದು ಹಾಯ್ ಬೆಂಗಳೂರು ಪತ್ರಿಕೆ. ಅದರಲ್ಲೂ o manase, ವಯೋಮಾನ ಸಹಜವಾದ ಅಭೀಪ್ಸೆ, ಆ ಆಕಾಂಕ್ಷೆಗಳನ್ನು ನಾವು ಕಾಣ್ತಾ ಇದ್ದಿದ್ದು, ಅದಕ್ಕೆ ಅದನ್ನು ಸರಿಯಾಗಿ ಹೋಗಲಿಕ್ಕೆ ದಿಶೆ ತೋರ್ತಾ ಇದ್ದು ಆ ಬರವಣಿಗೆಗಳಲ್ಲಿ. ಆ ಬರವಣಿಗೆ ರುಚಿ ಹತ್ತಿ ಪದವಿ ಹಂತದಲ್ಲಿದ್ದಾಗ ಮೊದಲು ಓದಿದ ಕಾದಂಬರಿ ಹೇಳಿ ಹೋಗು ಕಾರಣ, ಹೇಳಿ ಹೋಗು ಕಾರಣ. ಆ ಪಾತ್ರಗಳು ಇನ್ನೂ ಕಾಡುತ್ತೆ ನಮ್ಮನ್ನೆಲ್ಲ. ಅದರಲ್ಲಿ ಬರ್ತಕ್ಕಂಥ ಎಲ್ಲ ಕ್ಯಾರೆಕ್ಟರ್, ಪ್ರಾರ್ಥನಾ ಆಗಿರಲಿ, ಹಿಮವಂತ ಆಗಿರಲಿ, ದೇವಶಿಶು, ಬೆಂಗಾಳಿ, ಅದು ಇದರಲ್ಲೂ ಅದರಲ್ಲಿ ಇಣುಕಿದೆ ಮೇಡಮ್, ಈ ಇದರಲ್ಲೂ ಬಂದಿದೆ. ಅದು ಏನೋ ravi belagere ಸರು ಮತ್ತು ಅವರ ಬರವಣಿಗೆಯಲ್ಲಿ ಆ ಕೋಲ್ಕತ್ತಕ್ಕೇನೋ ಸಂಬಂಧ ಇದ್ದಂಗಿದೆ ಆ ಕ್ಯಾರೆಕ್ಟರ್ಗಳು. ಅದಾದ ನಂತರ ನಮ್ಮೂರಿನ ಕಥೆಗಳೆಲ್ಲ, ಭೀಮಾ ತೀರದ ಹಂತಕರು, ಇಂದಿರೆಯ ಮಗ ಸಂಜಯ, ಫ್ಯಾಕ್ಟ್ಸ್, ಘಟನೆ, ಒಂದು ಕಥೆಯನ್ನು ಹೇಳಲಿಕ್ಕೆ ನೂರಾರು ವಿಧಾನಗಳಿದೆ.
ಎಲ್ಲರೂ ಹೇಳ್ತಾರೆ. ಆದರೆ ಓದುಗ ಒಂದು ಸಾರಿ ಓದ ಪುಸ್ತಕವನ್ನ ಎತ್ತಿಕೊಂಡ ಮೇಲೆ ಅದನ್ನು ಕೆಳಗಿಡದಂತೆ ಓದಿಸುವ ಕಲೆ ಇದೆಯಲ್ಲ, ನಿರೂಪಣೆ ಇದೆಯಲ್ಲ, ಅದು ಕೆಲವೇ ಕೆಲ ಜನರಿಗೆ ಕರಗತ ಆಗಿರುತ್ತೆ. ಅಂತಹ ಅಕ್ಷರ ಬ್ರಹ್ಮ ಶ್ರೀ ರವಿ ಬೆಳಗೆರೆ ಸರ್ ಅವರು. ನಾವು ಅವರನ್ನ ಉದಯ್ ಹಾಸ್ಟೆಲಲ್ಲಿ ಹಾಸ್ಟೆಲ್ ಡೇಗೆ ಬಂದಿದ್ದರು. ಸಿಕ್ಕಾಪಟ್ಟೆ ಗದ್ದಲ, ಸಿಕ್ಕಾಪಟ್ಟೆ ಅವ್ರ ಜೊತೆ ಫೋಟೋ ತೆಗೆಸ್ಕೊಳ್ಳಿಕ್ಕೆ ಇದು. ನಾನೂ ದೂರದಲ್ಲಿ ಕುಳಿತು ಅವ್ರ ಭಾಷಣ ಕೇಳಿ ಅವ್ರನ್ನ ಭೇಟಿಯಾಗಿ ಕೈ ಕುಲುಕಿದ್ದೆ. ಅವ್ರಿಗೆ ಎಂಥ ನೆನಪಿನ ಶಕ್ತಿ ಅಂದರೆ, ನಾನು I P S ಆದಮೇಲೆ ಎರಡು ಸಾವಿರದ ಒಂಬತ್ತರಲ್ಲಿ ಇದೇ ಹಾಯ್ ಬೆಂಗಳೂರಲ್ಲಿ ನನ್ನ ಬಗ್ಗೆ ಬರೀತಾರೆ. ಆವತ್ತಿನ ಆ ಹುಡುಗ ನನ್ನನ್ನು ಹೀಗೆ ಭೇಟಿಯಾಗಿದ್ದ, ಅವನು ಪೊಲೀಸ್ ಅಧಿಕಾರಿ, ನಾನು ಫೋನ್ ಮಾಡಿ ಮಾತನಾಡಿದ್ದೆ. ಅಂದರೆ ಒಂದು ಹಂತಕ್ಕೆ ಬಂದ ಮೇಲೆ ಯಾವುದೇ ಕ್ಷೇತ್ರದಲ್ಲಿರಲಿ, ಪತ್ರಿಕೋದ್ಯಮವೇ ಆಗಿರಲಿ, ಇನ್ನಿತರ ಯಾವುದೇ ಕ್ಷೇತ್ರಗಳೇ ಆಗಿರಲಿ, ಜನರು ಆ ಸಣ್ಣ ಸಣ್ಣ ಘಟನೆಗಳನ್ನು ಅದರಲ್ಲಿ ಸವಿ ಕಾಣುವುದನ್ನು, ಸಣ್ಣವರು ಆಕಾಂಕ್ಷಿಗಳು ಜೀವನದಲ್ಲಿ ದೊಡ್ಡ ದೊಡ್ಡ ಉದ್ದೇಶಗಳನ್ನಿಟ್ಟುಕೊಂಡು ನಮ್ಮನ್ನು ಭೇಟಿಯಾಗುವವರನ್ನು ಸಾಮಾನ್ಯವಾಗಿ ನಿರ್ಲಕ್ಷಿಸುವುದುಂಟು. ಔಪಚಾರಕ್ಕಾಗಿಯಾದರೂ ಅವರನ್ನು ಆವಾಗ ನಾವು ಸರಿಯಾಗಿ ನೋಡಿಕೊಂಡರೂ ತದನಂತರ ಮರೆಯುವುದುಂಟು. ಆ ಮರವು ಅವರಲ್ಲಿ ನಾನು ಕಾಣಲಿಲ್ಲ. ನನ್ನ ಬಗ್ಗೆ ಅಷ್ಟೇ ಅಲ್ಲ, ನಾನು ಏನೆಲ್ಲ ಜನ, ಫಸ್ಟ್ ನಾನು ಗುಲ್ಬರ್ಗದಲ್ಲಿ ಸೇವೆ ಆರಂಭ ಮಾಡಿದೆ ಎರಡು ಸಾವಿರದ ಹತ್ತರ ಆಸ್ ಅ ಪ್ರೊಬೇಷನರ್, ಪ್ರಶಿಕ್ಷಣಾರ್ಥಿಯಾಗಿ. ಗುಲ್ಬರ್ಗಾ ಭೀಮಾ ತೀರದ ಹಂತಕರ ಬಗ್ಗೆ ಬಗ್ಗೆ ರವಿ ಬೆಳಗೆರೆ ಅವ್ರಿಗಿಂತ ಕಮಾಂಡ್ ಇರೋರು ಇನ್ನೊಬ್ರು ಉಂಟೆ. ಅಲ್ಲಿರುವ ಮಾಹಿತಿಯನ್ನ ಅವ್ರು ಫೋನ್ ಹಚ್ಚಿದಾಗ ಎಲ್ಲ ಕತೆಗಳನ್ನು ಅವರು ಬಿಚ್ಚಿಟ್ಟಿದ್ರು. ಅವಾಗಿರ್ತಕ್ಕಂಥ ಪ್ರತಾಪ್ ರೆಡ್ಡಿ ಎಸ್ ಪಿ ಇದ್ದಿದ್ರು, ಯಾರು ಇನ್ಸ್ಪೆಕ್ಟರ್ ಇದ್ರು, ಯಾರು ಪಿ ಎಸ್ ಐ ಇದ್ರು, ಅಲ್ಲಿ ಬರ್ತಕ್ಕಂಥ ಎಲ್ಲ ಕ್ಯಾರೆಕ್ಟರ್ಗಳ ಬಗ್ಗೆ ಕುತೂಹಲಕ್ಕಾಗಿ ಆ ಎಲ್ಲ ಊರುಗಳಿಗೆ ನಾನು ಭೇಟಿ ಕೊಟ್ಟಿದ್ದೆ. ಅದು ಖಜೂರಿ ಇರಲಿ, ಅಫ್ಜಲ್ಪುರ್ ಇರಲಿ, ಆಳಂದ ಇರಲಿ, ಆ ನಮ್ಮ ತೊಗರಿ ಹೊಲ ಇರಲಿ, ಆ ದೇಸಿ ಕಟ್ಟ ಬಂದೂಕುಗಳನ್ನಿಟ್ಟ ಪ್ರದೇಶಗಳಾಗಿರಲಿ, ಈಗ ಉಳಿದ ತಲೆಮಾರುಗಳನ್ನ ಕೆಲ ವ್ಯಕ್ತಿಗಳಿರಲಿ, ಹೈಯೆಸ್ಟ್ ನಾನು ಕೆಲಸ ಸೇವೆಗೆ ಸೇರಿ ಹದಿನೇಳು ವರ್ಷಗಳಾಯ್ತು. ನಾನು ಎರಡು ಸಾವಿರದ ಒಂಬತ್ತು ನಾನು ಸೇರಿದ್ದು, ಎರಡು ಸಾವಿರದ ಎಂಟು ಪರೀಕ್ಷೆ. ನನ್ನ ಗ್ರ್ಯಾಜುಯೇಷನ್ ಕಂಪ್ಲೀಟ್ ಆಗಿದ್ದು ಎರಡು ಸಾವಿರದ ಏಳರಲ್ಲಿ Dharwad. Became I P S in two thousand eight. I have completed seventeen years of service. ಕಲಬುರ್ಗಿಯಲ್ಲಿ ಎ ಎಸ್ ಪಿ ಆಗಿದ್ದೆ, ಬೆಳಗಾವಿಯಲ್ಲಿ ಸಹಾಯಕ ಪೊಲೀಸ್ ಅಧೀಕ್ಷಕನಾಗಿದ್ದೆ ಆಸ್ ಎ ಎಸ್ ಪಿ. ವಿಜಯನಗರ ಜಿಲ್ಲೆ ಎ ಎಸ್ ಪಿ ಆಗಿ, ಎಸ್ ಪಿ ಆಗಿ Davanagere, Hassan, Shivamogga, Mysuru, D C P West, Bangalore ಗ್ರಾಮಾಂತರ. ಕಳೆದ ಐದು ವರ್ಷದಿಂದ ಆಕ್ಟಿವ್ ಪೊಲೀಸಿಂಗಲ್ಲಿಲ್ಲ. ಆದರೆ ಅತಿ ಹೆಚ್ಚು ಕೆಲಸ ಮಾಡಿದ್ದು ನಾನು ಕಲಬುರಗಿಯಲ್ಲಿ. ಕಾರಣ, ಪ್ರೇರೇಪಣೆ ಏನು? ಬರಹ.
ಬರೆಯಲ್ಪಟ್ಟ ಅಕ್ಷರಗಳನ್ನ ಜನ ನಂಬುತ್ತಾರೆ.
ಇಂಟ್ರೆಸ್ಟಿಂಗ್ ಮತ್ತು ಇನ್ಫಾರ್ಮೇಟಿವ್ ವಿಡಿಯೋಗಳನ್ನ ಮಿಸ್ ಮಾಡ್ಕೋಬೇಡಿ. ಈಗಲೇ ಸಬ್ಸ್ಕ್ರೈಬ್ ಮಾಡಿ.